ಕಳಿಸ್ತಾರೆ.
ಸರ್, ಈಗ ಲಕ್ಷ್ಮಣ್ ಸವದಿ ಅವ್ರು ನಮ್ಮ ಬಣದವ್ರು ಅಧ್ಯಕ್ಷರಾಗ್ತಾರೆ, ಕಾದ್ ನೋಡ್ರಿ ಅಂತ ಹೇಳ್ತಾರೆ. ಯಾವ ಲೆಕ್ಕದ ಮ್ಯಾಗ ಅಂದ್ರೆ ಈಗ ಗೆದ್ದವರು ಮೂರು ಜನ ಇದ್ದಾರೆ.
ಈಗ ಹಂಗಾರೆ ಒಂದು ಮಾತು ಮಾಡಿಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ತೇನೆ, ಲಕ್ಷ್ಮಣ್ ಸವದಿಯವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಶ್ ಕೊಟ್ಟು ಬಿಡ್ತಾನೆ. ಅವ್ರದ್ದು ಆಗಲಿಲ್ಲ ಅವ್ರು ನನಗೆ ಐವತ್ತು ಕೋಟಿ ಕೊಡಬೇಕು. ನೀವು ನೀವೇ ನಡು ಹೋಗಿ ಯಾರು ಪಂಚಿಕೆ ಮಾಡ್ತೀರಿ ಮಾಡ್ರಿ. ಮತ್ತು ಅಲ್ಲಿ ಈಗ ಅಂದ್ರೆ ಈಗ ಅಲ್ಲ ಮತ್ತೆ ಅಲ್ರಿ, ಈಗ ಈಗೆಲ್ಲ ದಿಲೀಪ್ ದಿಲೀಪ್ ಪಂಚಿಕೆ ಮಾಡ್ತಾನಲ್ಲ, ಹಂಗೆ ಮಾಡ್ರಿ. ಓಪನ್ ಅಪ್ ಈಗ ಅವ್ರ ಅಧ್ಯಕ್ಷ ಮಾಡ್ಕೋತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗಿತ್ತಂದ್ರೆ ಮಾಡ್ಕೊಲಿ. ಅವ್ರು ಮಾಡ್ರೆ ನಾನು ಅಷ್ಟೇನೋ ಮಾಡಿ ಇದು ಮಾಡ್ತೇನೆ.
ಅಲ್ಲ, ಮಧ್ಯಸ್ಥಿಕೆ ವಹಿಸಿದವ್ರಿಗೆ ಐವತ್ತು ಕೋಟಿ ರೂಪಾಯಿ.
ಅಲ್ಲ ಅಂದ್ರೆ ದಿಲೀಪು ಅಂದ್ರೆ ಮಧ್ಯಸ್ಥಿಕೆ ವಯಸ್ಸು ಅಗದಿ ಕರೆಕ್ಟಾಗಿ ಮಾಡ್ತಾರೆ. ಈಗ ಈಗ ನೀವು ನೀವೆಲ್ಲ ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿ ಇಡ್ಬೇಕಾಗ್ತೈತೆ. ಆದ್ರೆ ಅವ್ರು ಇಡ್ತಾ ಇಲ್ಲ, Ramesh Katti ಅವ್ರು ಇಡ್ತಾಯಿಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಜೊತೆ ಯಾರ್ಯಾರು ಬಂದು ಮಾತಾಡಿದಾರೋ ಏನೇನೋ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನಂತ ಗೊತ್ತೈತೆ ನಿಮಗೆ. ಯಾಕಂದ್ರೆ ಅಂದ್ರೆ ನಮ್ಮ ಜೊತೆ ಮಾತಾಡಿರ್ತಾರೆ, ಈಗ ಯಾರ್ಯಾರು ನಿಮ್ಗೆ ಹೇಳ್ತಾರೋ ಎಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದ್ದಾರೆ. ಖರೆ ಅದನ್ನು ನಿಮ್ಗೆ ಸಾರ್ವಜನಿಕವಾಗಿ ನಂಗೆ ಹೇಳೋಕ್ಕಾಗೋದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡಿದ್ರು, ಅವ್ರಿಗೆ ಏನು ಬೇಕಾಗಿತ್ತು ನನಗೆಲ್ಲ ಗೊತ್ತಿದೆ. ಖರೆ ಅದನ್ನು ಬಹಿರಂಗ ಪಡಿಸೋದಿಲ್ಲ, ಬೇಡ. ಯಾಕಂದ್ರೆ ಏನೋ ಬಾಯಿ ಟಂಗ್ ಸ್ಲಿಪ್ ಆಗಿ ಏನೋ ಸಿಟ್ಟಿನಾಗ ಮಾತಾಡ್ತಾರೋ ಅದಕ್ಕೆ ದಯಮಾಡಿ ಅವ್ರು ಹಿರಿಯರದಾರು ಹಿಂಗೆಲ್ಲ ಮಾತಾಡಬಾರ್ದು. ಅವರೆಲ್ಲ ಅಧ್ಯಕ್ಷ ಮಾಡ್ಕೋತಾರಲ್ಲ, ಅವ್ರು ತಾಕತ್ತು ಹಚ್ಚಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ನಾವು ಮತ್ತೆ ಇದ್ರ ಹದಿಮೂರು ಜನ ನಮ್ಮವ್ರು ಅದೀವಿ, ಒಂದು ಗುಂಪು ಮಾಡ್ಕೊಂಡಿವಿ, ಅದ್ರೊಳಗೆ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಮಾಡ್ತೀವಿ. ನಾ ಏನೆಲ್ಲ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ, ಬ್ಯಾಂಕ್ ಅವ್ರಕ್ಕಿಂತ ಒಳ್ಳೆ ಥರ ನಡ್ಸೋಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಶೋಕ್ ಪಟ್ಟಣ್ ಅವರು ಆರೋಪ ಮಾಡ್ತಾರೆ ಸರ್, ಏನಂದ್ರೆ ಕುದುರೆ ವ್ಯಾಪಾರ ನಡೆದಿದೆ, ನನ್ನನ್ನು ಕೂಡ ಖರೀದಿ ಮಾಡಕ್ ಬಂದಿದ್ರು
ಇಲ್ಲ ಇಲ್ಲಿ ಯಾರು ಬಂದಿರ್ತಾರೆ ಖರೀದಿ ಮಾಡಿ ಅವರು ಮಾದೇವಪ್ಪ ಯಾದವಾಡ ಏನೋ ಅಂದ ಅವ್ರಲ್ಲಿ ಮಾಡ್ಕೊಂಡ್ರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ರೀ.
ಅಶೋಕ್ ಪಟ್ಟಣ್ ಅವರು.
ಯಾಕಂದ್ರೆ ಅವ್ರವ್ರು ಏನಾರು ಕುದುರೆ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲ ರೀ. ಯಾಕಂದ್ರೆ ಅವರಿಬ್ಬರು ಹೊಂದಾಣಿಕೆಯಾಗಿ ಎಲೆಕ್ಷನ್ ಮಾಡಲ್ಲ ರೀ. ನಾವು ಯಾರಿಗೂ ಆಫರ್ ಕೊಟ್ಟಿಲ್ಲ, ದುಡ್ಡು ಹೇಳಿಲ್ಲ. ಅವ್ರೊಳಗೆ ಏನು ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಥವಾ ಅಲ್ಲಿ ಏನೋ ಕುದುರೆ ವ್ಯಾಪಾರ ಆಯಿತು ನನಗೆ ಗೊತ್ತಿಲ್ಲ.
ಸರ್, ಈಗ ಒಂದು Ramesh Katti ಅವರು ಮತ್ತೊಂದು ಆರೋಪ ಮಾಡ್ತಾ ಇರುವಂತದ್ದು, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆದು ಕೂಡ ತನಿಖೆ ಆಗ್ಲಿ ಸಾಲದ ವಿಚಾರ ಬಗ್ಗೆ ಅಂತೇಳಿ. ಸೊ ಅಲ್ಲಿಯೂ ಎಲ್ಲ ಒಂದ್ ಕಡೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈಗ ರೀ ನಿಮ್ಗೆ ಹೇಳ್ಬಿಡ್ತೀನಿ ರೀ, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೂವತ್ತ್ಮೂರು ಕೋಟಿ ಸಾಲ ಬಾಕಿ ಇದೆ ರೀ. ತಮ್ಮ ತಲೆಯಾಗ ಸ್ಪಷ್ಟವಾಗಿ ಇಟ್ಕೋರಿ. ನಂದೇನು ಎರಡುನೂರು ಕೋಟಿ ಇಲ್ಲ, ಮುನ್ನೂರು ಕೋಟಿ ಇಲ್ಲ. ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತೇಳಿ ಪೆಂಡಿಂಗ್ ಇಟ್ಟಿದ್ದೇನೆ ರೀ. ಅದಕ್ಕೆ ನಾ ಏನಿಲ್ಲ ರೀ, ಮುಂದಿನ ದಿನಮಾನದಲ್ಲಿ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಮಾಡ್ತೇನೆ ರೀ. ಯಾರ್ಯಾರು ಲೋನ್ ತೊಗೊಂಡಾರಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಫಸ್ಟ್, ಆಮೇಲೆ ಸಂಕೇಶ್ವರ್, ಮತ್ತೆ ಯಾವ ತೊಗೊಂಡಾರೆ, ಭಾಳ ಮಂದಿ ಲೋನ್ ತೊಗೊಂಡಾರೆ. ಶುರುವಾತ್ ನನ್ನಿಂದ ಮಾಡ್ತೀನಿ ಘಟಪ್ರಭಾದಿಂದ.
ಈಗ ಆರೋಪ ಮಾಡಿದವ್ರದ್ದು ಆಗಿದೆ ಅಂತ
ಹಂಡ್ರೆಡ್ ಪರ್ಸೆಂಟ್ ಐತ್ರಿ. ಮತ್ತು ಯಾರ್ಯಾರ್ದು ಐತಿ ಎಲ್ಲ ಹೇಳ್ತೀನಿ ನಿಮಗೆ.
ಎಸ್.
ಯಾರು ನೂರು ನೂರು ಕೋಟಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ತೊಗೊಂಡ್ರು, ಡಿ ಸಿ ಸಿ ಬ್ಯಾಂಕ್ನಿಂದ ತೊಗೊಂಡು ಅಲ್ಲಿ ಗೋಡೌನ್ದಾಗ ನಾವು ಯಾರಿಗೆ ಪ್ಲೇಜ್ ಇಲ್ಲ ಅಂತೇಳಿ ಮತ್ತೊಂದು ಬ್ಯಾಂಕ್ನಿಂದನೂ ಲೋನ್ ತೊಗೊಂಡಾರು, ಇಂಥವು ಭಾಳ ಅದಾವೆ ರೀ. ಅದಕ್ಕೆ ನಾ ಏನಿಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಅಲ್ಲಿದ ಆಗ್ತೈತೆ ರೀ. ಏನಂದ್ರೆ ಈ ಥರ ಮಾಡ್ಕೇಸಿ ಇವರೆಲ್ಲ ಕಟಬಾಕಿ ಮಾಡ್ಕೊಂಡು ಅಥವಾ ಲೋನ್ ತುಂಬದೇ ಇರ್ತಾರಲ್ಲ ರೀ, ಶುರು ನಮ್ಮಿಂದ ಮಾಡೋಣಲ್ಲ ರೀ. ಆಯ್ತು, ನಮ್ಮ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಅಕಸ್ಮಾತ್ ಮೂರು ತಿಂಗಳು ಡೆಡ್ಲೈನ್ ಕೊಡ್ತಾನೆ, ತುಂಬದಿಲ್ಲ ಅಂದ್ರೆ ಆಕ್ಷನ್ಗಾರ ಹೋಗುನು, ನಮ್ದು ಆಕ್ಷನ್ಗೆ ಹೋಯ್ತಂದ್ರೆ ಇನ್ನೊಬ್ರು ಅವ್ರದ್ದು ಹೋಗುಣ್ರಿ. ಹಿಂಗೆಲ್ಲ ಭಾಳ ಅದಾವ. ಅವ್ರಿಗೆ ಏನಾಗೈತೆ ನಿಮಗೆ ರೀ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಯಾರು ಆಗ್ತಾರಲ್ಲ ರೀ, ಯಾರು ಆಡಳಿತ ಮಂಡಳಿ ಇರ್ತೈತಿ, ಅದ್ರ ಕಥೆನೇ ಬೇರೆ ಇದೆ. ಅದಕ್ಕೋಸ್ಕರ ಅವ್ರು ಯಾರನ್ನ ಉಳ್ಸಾಕ ಯಾರನ್ನಂದ್ರೆ ಮದತ್ ಮಾಡಕ್ಕೆ ಮಾಡತ್ತಿಲ್ಲ ಅವರು. ಅವ್ರು ತಮ್ಮ ಕೆಲಸ ತಮ್ಮ ಸೇಫ್ಟಿ ಮಾಡತ್ತಾರ ರೀ. ಅವನ್ನೆಲ್ಲ ತಮ್ಮ ಮುಂದೆ ಹೇಳಕ್ ಆಗುದಿಲ್ಲ, ಭಾಳ ದೊಡ್ಡ ಕತೆ ಇದಾವೆ, ಮುಂದೆ ಹೇಳೋಣ್ರಿ.
ರಾತ್ರೋರಾತ್ರಿ ಬಾಲಚಂದ್ರ ಜಾರಕಿಹೊಳಿ ಅವರನ್ನು ಬಹಳಷ್ಟು ಜನ ಬಂದು ಭೇಟಿಯಾಗಿ ಹೋಗಿದ್ದಾರೆ ಅನ್ನುವಂಥದ್ದು ರಾಜಕೀಯದಲ್ಲಿ ಚರ್ಚೆ ಆಗ್ತದೆ.
ನನಗೆ ಬೆಳಗಾವಿ ಜಿಲ್ಲಾದಾಗ ಯಾರೂ ಶತ್ರು ಇಲ್ಲ, ಎಲ್ಲರೂ ಭೇಟಿ ಆಗ್ತಾರೆ ನನಗೆ ರೀ. ಯಾಕಂದ್ರೆ ಎಲ್ಲರ ಜೊತೆ ನಾ ಬೆಳಗಾವಿ ಬೆಂಗಳೂರು ಲೆವೆಲ್ದಾಗ ನಾ ಯಾರ ಜೊತೆನೂ ದುಶ್ಮನಿ ಅಂದ್ರೆ ಎದುರಿಗೆ ಬಂದಾಗ ಮಾತಾಡ್ಕೋ ಅಲ್ಲಲ್ಲ ಅಂದ್ರೆ ನೋಡ್ರಿ, ರಾಜಕಾರಣದಾಗ ಹೇಳಿ ಯಾರೂ ಶತ್ರು ಅಲ್ಲ, ಯಾರೂ ಮಿತ್ರರು ಅಲ್ಲ.
ಹೊರಗೆ ಭಾಷಣ ಮಾಡುವಾಗ ಮಾತ್ರ ನಿಮ್ಮನ್ನ ಟಾರ್ಗೆಟ್ ಮಾಡೋದು.
ಅದಕ್ಕೆ ನಾವೆಲ್ಲರೂ ಕೂಡಿರೋರು ಎಲ್ಲ ಇರ್ತೀವಿ. ಅದಕ್ಕೆ ನಾವು ರಿಲೇಷನ್ ಮೇಂಟೈನ್ ಮಾಡ್ಕೊಂಡಿರ್ತೀವಿ ರೀ. ಅದಕ್ಕೆ ಏನೆಲ್ಲ ಭಾಳ ವಿಷಯ ಗೌಪ್ಯವಾಗಿರ್ಬೇಕಾಗ್ತೈತಿ, ಅವನ್ನೆಲ್ಲ ಹೇಳೋಕ್ಕಾಗಲ್ಲ ಅಂತ ಹಿಂಗೆಲ್ಲ ಐತ್ರಿ.
ಸರ್, ಈಗ ಹುಕ್ಕೇರಿ ಮತಕ್ಷೇತ್ರದಲ್ಲಿ ತಮ್ಮ ಸ್ಟ್ರಾಟಜಿ ಯಾಕೋ ಇದಾಗ್ಲಿಲ್ಲ ಸರ್. ಹುಕ್ಕೇರಿ ಮತ್ತು ಕಿತ್ತೂರು ಮತಕ್ಷೇತ್ರ.
ಈಗ ನೋ ನೋಡ್ರಿ, ಈಗ ರಾಮದುರ್ಗದು ನಾವು ಭಾಳ ಎಫರ್ಟ್ ಮಾಡಿದ್ವಿ ರೀ. ಅಲ್ಲಿ ಎರಡು ಶಕ್ತಿಗಳು ಕೂಡಿದ್ವು ರೀ. ಅಂದ್ರೆ ಒಬ್ರು ಎಮ್ ಎಲ್ ಎ, ಒಬ್ರು ಮಾಜಿ ಎಮ್ ಎಲ್ ಎ. ಅವ್ರ ಮುಂದೆ ಶ್ರೀಕಾಂತ್ ಡೌನ್ ಅವ್ರ ಶಕ್ತಿ ಕಡಿಮೆ ಆಯ್ತು. ಆದರೂ ನಾವು ಜೀರೋದಿಂದ ಹದಿನಾರು ಓಟ್ ಹೋದವ್ರಿ. ಅವರು ಮೂರು ಓಟ್ಲೇ ಗೆದ್ರು ಅಷ್ಟೇ, ಹತ್ತೊಂಬತ್ತು ಅಂದರು. ಪ್ರಯತ್ನ ಮಾಡಿದ್ವಿ, ಆಗದಿಲ್ಲ. ಮುಂದಿನ ದಿನಮಾನದಾಗ ಸಂಘಟನೆ ಹಂಗೆ ಇರ್ತೀರಿ. ಹುಕ್ಕೇರಿ ಒಳಗೆ ನಾವು ಹೇಳಿದ್ವಲ್ಲ ರೀ, ನಾವು ಗೆಲ್ಲೋಕೆ ಮುಖ್ಯ ನಮಗೆ ಸಂಘಟನೆ ಬೇಕಾಗಿತ್ತು. ನಮ್ಮ ಕಡೆ ಸೊಸೈಟಿ ಸಿಕ್ಕಿದಾವು, ಮುಂದಿನ ದಿನಮಾನದಲ್ಲಿ ಅಲ್ಲಿ ಆರ್ಗನೈಸ್ ಶುರು ಮಾಡ್ತೀವಿ.